ಇತ್ತೀಚಿನ ದಿನಗಳಲ್ಲಿ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಕಾನೂನು ಬಾಹಿರವಾಗಿ ತೊಂದರೆ ನೀಡುವ ಮತ್ತು ಕಿರುಕುಳ ನೀಡುವ ಕಾರ್ಯ ಅರಣ್ಯ ಸಿಬ್ಬಂದಿಯಿಂದಾಗುತ್ತಿದೆ ಎಂದು ಹಿರಿಯ ಅರಣ್ಯ ಅಧಿಕಾರಿಗಳ ಎದುರಲ್ಲೇ ಅರಣ್ಯ ಅತಿಕ್ರಮಣದಾರರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕುಮಟಾದಲ್ಲಿ ನಡೆದಿದೆ.
ಕುಮಟಾ ಪಟ್ಟಣದ ಅರಣ್ಯ ಸಹಾಯಕ ಸಂರಕ್ಷಣಾಧಿಕಾರಿ ಕಚೇರಿ ಆವರಣದಲ್ಲಿ ಅರಣ್ಯ ಸಹಾಯಕ ಅಧಿಕಾರಿ ಲೋಕೇಶ್ ಅವರ ಎದುರಲ್ಲೇ ನಡೆದ ಸಭೆಯಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಅರಣ್ಯ ಅತಿಕ್ರಮಣದಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಅರ್ಜಿ ಪುನರ್ ಪರಿಶೀಲನಾ ಹಂತದಲ್ಲಿರುವಾಗ ಜಿಪಿಎಸ್ ಮೇಲ್ಮನವಿ ಊರ್ಜಿತ ಇರುವ ಸಂದರ್ಭದಲ್ಲಿ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಸಿಬ್ಬಂದಿಯಿಂದ ತೊಂದರೆ ನೀಡುವ ಕಾರ್ಯವಾಗುತ್ತಿದೆ. ಅಲ್ಲದೆ ಗಂಡಸರು ಮನೆಯಲ್ಲಿ ಇಲ್ಲದಿದ್ದಾಗ ಬೇಲಿ ಕೀಳುವುದು, ಗಿಡ ಕಿತ್ತುವ ಕಾರ್ಯ ಮಾಡುತ್ತಾರೆ. ನೋಟಿಸ್ ಕೊಡುವುದಿಲ್ಲ, ಅವಕಾಶವೂ ನೀಡುವುದಿಲ್ಲ. ಹೆಂಗಸರಷ್ಟೇ ಇದ್ದಾಗ ಅರಣ್ಯ ಸಿಬ್ಬಂದಿಗಳು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗಿಸುವುದು ಸರಿಯಲ್ಲ ಎಂದು ಹೋರಾಟಗಾರರ ವೇದಿಕೆಯ ಸಂಚಾಲಕಿ ರಂಜಿತಾ ರವೀಂದ್ರ ಬೇಸರಿಸಿದರು.
ಅದ್ರಲ್ಲೂ ಸರ್, ಅವರು ನನ್ನ ಮನೆಯಿಂದ ತಗೊಂಡು ಹೋಗ್ಲಿಲ್ಲ ಸರ್. ಬೆಟ್ಟದಿಂದ ಹೋಗಿಸ್ಕೊಂಡು ಗಿಡ ಹೊತ್ತು ಕದ್ಕೊಂಡು ಹೋಗಿದ್ದಾರೆ ಅವರು. ನಾನು ತಡಿತೀನಿ ಅಂತ ಮಗು ಇಟ್ಕೊಂಡು ನಾನು ಬಿಸಿಲಲ್ಲಿ ಎಷ್ಟು ತನ ನಿಂತ್ಕೋಬೇಕು? ಅಳ್ತಾ ಇದೆ ಮಗು. ಆದ್ರೂ ನಾನು ಎಷ್ಟೇ ಇದು ಮಾಡಿದ್ರು, ನೀನ್ ಈಗ ಒಂದೊಮ್ಮೆ ಗಿಡ ಕೀಳು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನ್ ನಿನ್ ಗಂಡನಿಗೆ ಈಗಂದೀಗ ರಾತ್ರಿ ಇಲ್ಲ ನಿನ್ ಮನೆ JCB ಹಾಕಿ ಇರು ಗಿಡ ಅಷ್ಟನ್ನು ಬುಲ್ಡೋಸರ್ ಸಮೇತ ತಂದು ಅದು ಕಿತ್ತಾಕ್ತಾ ಅಂತಾರೆ ಸರ್.
ಅಮ್ಮ, ಕುತ್ಕೊಳ್ಳಿ. ನೋಡಿ, ಇದೆಲ್ಲ ಅತಿರೇಕ ಎಸ್ ಎಫ್ ಅವರೇ. ಇದನ್ನೆಲ್ಲ ಒಂದ್ ಮಾತು ಹೇಳ್ತಾನೆ, ಇದನ್ನೆಲ್ಲ ಕೇಳಿಕ್ ನಾವು ರೆಡಿ ಇಲ್ಲ. ನಾನು ಅದಕ್ಕೆ ಸುಮ್ಮನೆ ಇದ್ದೆ. ಇವತ್ತು ನಾವು ಮಾಡ್ಲಿಕ್ಕಿದೆ ಉದ್ದೇಶ. ಅಂದ್ರೆ ನಾ ಹೇಳ್ತಾರೆ, ನೀವು ಹೆಂಗಸರಿದ್ದಾಗ ಯಾಕೆ ಹೋಗ್ತೀರಪ್ಪ ನಿಮ್ ಸಿಬ್ಬಂದಿಗಳು? ಏನ್ ಡೈರೆಕ್ಷನ್ ಕೊಟ್ಟಿದ್ರ? ಅಲ್ಲ ರೀ, ಹೆಂಗಸರಿದ್ದಾಗ ಅಷ್ಟೇ ಹೋಗಿ ಹೋದ್ರೆ ಎಂತ ಇಲ್ಲ, ಮತ್ತೆ ಯಾಕೆ ಮಾಡ್ತಾರೆ ಹೆಂಗಸರಿದ್ದಾಗ ಹೋಗಿ?
ಸರ್, ಅದರಲ್ಲಿ 15 ಗಿಡದಂತ ಮಾಡಿ ನಿಮ್ಗೆ FIR ಹಾಕ್ತೀನಿ ಅಂತ ಹೇಳ್ತಾರೆ. ಕೋರ್ಟ್ಗೆ ಹಾಕ್ತೀನಿ, ನೀನ್ ಕೋರ್ಟ್ಗೆ ನಿಂಗೆ 3-4 ವರ್ಷ ತಿರ್ಬೇಕಾದ್ರೆ ನಿಂಗೆ ಗೊತ್ತಾಗೋದು ಅಂತ ನಂಗೆ.
ಇದೇನ್ ಕತೆ ಇದು? ಅಲ್ಲ, ಕಾನೂನು ಏನ್ ಹೇಳ್ತಾ ಇದೆ ಸಾಹೇಬ್ರೆ? ಕಾನೂನು ಏನ್ ಹೇಳ್ತಾ ಇದೆ? ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿದ ಮೇಲೆ ಅರ್ಜಿ ನಿಕಾಲದವರೆಗೆ ಹೊರಗಾಕ್ಬಾರ್ದು ಅಲ್ವಾ? ಮತ್ತೆ ಈ ರೀತಿಯ ದಾದಾಗಿರಿ ದೌರ್ಜನ್ಯ ಯಾಕಂದ್ರೆ, ಒಂದು ಇತ್ತೀಚಿನ ದಿನಗಳಲ್ಲಿ ಸಾಗುವಳಿ ಕ್ಷೇತ್ರದಲ್ಲಿ ನಿಮ್ಮ ಸಿಬ್ಬಂದಿಗಳಿಂದ ಬೇಲಿ ಕಿತ್ತಾಕೋದು, ಗಿಡ ಕಿತ್ತಾಕೋದು, ಸ್ವಲ್ಪ ಅವರೆಲ್ಲ ಒಂದ್ ರೀತಿ ಆತಂಕ ಆಗಿರುವಂತ ಕಾರಣ ಅಲ್ವಾ? ಎರಡನೇದು, ನಿಮ್ GPS ಬಿಟ್ಟು ಹೊರಗೆ ಬಂದಿದ್ರಿ ಹೇಳೋ ವಿಷಯಗಳನ್ನೆಲ್ಲ ಬರ್ತಾ ಇದೆ ಯಾವ್ದ್ರೊಳಗೆ ಇವರು. ಹಂಗಾಗಿ ಅವರಿಗೆ ನಾವು ಹೇಳೋದು ಒಂದು ರೀತಿಯಾಗಿದೆ, ನೀವು ಮಾಡೋದು ಒಂದು ರೀತಿಯಾಗಿದೆ, ನಿಮ್ಗೆ ಯಾರು ನಿರ್ದೇಶನ ಕೊಟ್ಟರು ಏನು ಹೇಳೋದನ್ನ ಸ್ವಲ್ಪ ಚರ್ಚೆ ಆದ್ರಿಂದ ಮಾನ್ಯ CCF ಅವರಿಗೆ ಒಂದು ಲೆಟರ್ ಕೊಟ್ಟು ನಾವು ಮಾತಾಡ್ತೇವೆ ಹೇಳೋ ಪ್ರಸ್ತಾಪ ಮಾಡಿದ್ವಿ. ಈಗ ಅನೇಕ ಕಡೆಗೆ ಬೇಳೆ ಕಿತ್ತಾಕ್ತಿದ್ದಾರೆ ಅಥವಾ ಗಿಡ ಕಿತ್ತಾಕ್ತಿದ್ದಾರೆ. ಅದು ಇವತ್ತು ನಿನ್ನೆ ಮಾಡಿರುವಂತ ಸಾಗುವಳಿಗಳಲ್ಲ. ಅದನ್ನ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಯಾರು ಸಲ್ಲಿಸಿದಾರೋ ಅವರಿಗೆ ನಾವು ಯಾವುದೇ ರೀತಿ ಆತಂಕ ಮಾಡುವುದಿಲ್ಲ. ಸರ್ಕಾರ ಆದೇಶ ಇದೇ ರೀತಿ ಇದೆ. ಅರಣ್ಯ ಹಕ್ಕು ಕಾಯ್ದೆಯು ಸೆಕ್ಷನ್ 4 ಸಬ್ ಕ್ಲಾಸ್ 5 ಇದೆ. ನಾವು ಅದಕ್ಕೆ ಬದ್ಧವಾಗಿದೆ. ಆ ರೀತಿ ನಮ್ಗೆ ನಿರ್ದೇಶನ ಕೊಡ್ತೇವೆ ಅಂತ ನಮ್ಗೆ ಲಿಖಿತ ಬೇಕು ಇವತ್ತು. No, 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 no. ನೋಡಿ, ಒಂದು ಮಾತು ಹೇಳ್ತೇನೆ. ನೀವು ನೋಡಿ ಪಟ್ಗಾರ, ಏ ಪಟ್ಗಾರವ್ರೆ, ನೀವು ಹೋಗುದಿದ್ರೆ ಬೇಕಾದ್ರೆ ಹೋಗ್ಕೊಳ್ಳಿ, ನಾನು ಅದು ಕೊಟ್ಟಂತ ಹೋಗೋವಲ್ಲ.
ಅರಣ್ಯ ಅಧಿಕಾರಿಗಳಿಂದ ಲಿಖಿತ ಉತ್ತರ ನೀಡಲು ಅರಣ್ಯವಾಸಿಗಳು ಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ಹೊನ್ನಾವರ ಡಿಎಫ್ಒ ಯೋಗೇಶ್ ಅವರು ಒಂದು ವಾರದಲ್ಲಿ ಲಿಖಿತ ಉತ್ತರ ನೀಡುವ ಭರವಸೆಯೊಂದಿಗೆ ಸಭೆ ಕೊನೆಗೊಂಡಿತು. ಸಭೆಯಲ್ಲಿ ವಲಯ ಅರಣ್ಯ ಅಧಿಕಾರಿಗಳಾದ ವಿನೋದ್ ನಾಯ್ಕ್, ಪ್ರೀತಿ ನಾಯ್ಕ್, ರಾಜೀವ್ ನಾಯ್ಕ್ ಉಪಸ್ಥಿತರಿದ್ದರು. ತಾಲೂಕಿನಾದ್ಯಂತ ಸೇರಿದ ಬೃಹತ್ ಅರಣ್ಯವಾಸಿಗಳ ಸಭೆಯಲ್ಲಿ ರಂಜಿತಾ ರವೀಂದ್ರ, ಗಜಾನನ ಹೆಗಡೆ, ಯಾಕೂಬ್ ಸಾಬ್, ಮಹೇಂದ್ರ ನಾಯ್ಕ್ ಕತಗಾಲ್, ರೈತ ಹೋರಾಟಗಾರ ಮುಖಂಡ ವೀರಭದ್ರ ನಾಯ್ಕ್, ರಾಘವೇಂದ್ರ ಕವಂಚೂರು, ಶಂಕುರ್ ಸಾಬ್, ಸೀತಾರಾಮ್ ನಾಯ್ಕ್ ಬೊಗರಿಬೈಲ ಚರ್ಚೆಯಲ್ಲಿ ಭಾಗವಹಿಸಿದ್ರು. ಅಬ್ದುಲ್ ಶಕೂರ್, ಸದಾನಂದ ಹರಿಕಾಂತ, ಜಗದೀಶ್ ನಾಯ್ಕ್, ಅರವಿಂದ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. Canara Plus News, Kumta.